ವಿಷಯ ಏನಪ್ಪ ಅಂತಂದರೆ, ಕೋರ್ಟ್ ಆದೇಶದ ಮೇರೆಗೆ ನಿನ್ನೆಯಿಂದ ಕರ್ನಾಟಕ, ಅದು ಬೆಂಗಳೂರಲ್ಲಿ ಈ ಒಂದು ಬೈಕ್ ಟ್ಯಾಕ್ಸಿ ಸೇವೆಯನ್ನು ರದ್ದು ಮಾಡಲಾಯಿತು. ಇದರಿಂದ ಪಾರ್ಟ್ ಟೈಮಲ್ಲಿ ಕೆಲಸ ಮಾಡ್ತಕ್ಕಂತಹ ಸ್ಟೂಡೆಂಟ್ಸ್ಗಳಿಗಾಗಿರ್ಬೋದು, ಕೆಲವು ಉದ್ಯೋಗಿಗಳಿಗಾಗಿರ್ಬೋದು, ಅಥವಾ ಇದನ್ನೇ ನಂಬಿಕೊಂಡು ಜೀವನ ಮಾಡ್ತಿರತಕ್ಕಂತಹ ಕೆಲವು ಜನಗಳಿಗೆ ಒಂದು ಅನಾನುಕೂಲವಾಗಿದೆ ಅಂತಲೂ ಕೂಡ ಹೇಳ್ಬೋದು. ಹಾಗಂತ ಕ್ಯಾಬ್ನಾಗಲಿ ಅಥವಾ ಆಟೋಗಳಿಗಾಗಲಿ ಅವ್ರವ್ರಿಗೆ ಅನುಕೂಲ ಇತ್ತು, ಇದರಿಂದ ಅವ್ರಿಗೆ ಅನುಕೂಲ ಆಗಿತ್ತು ಅಂತಲೂ ಹೇಳೋಕ್ಕಾಗಲ್ಲ. ಈ ಒಂದು ಸೇವೆಯಿಂದ ಆಟೋ ಡ್ರೈವರ್ಸ್ಗಳಿಗಾಗಲಿ, ಕ್ಯಾಬ್ ಡ್ರೈವರ್ಸ್ಗಳಿಗಾಗಲಿ ಅವ್ರಿಗೂ ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ಅನಾನುಕೂಲಗಳು ಆಗಿವೆ. ಆದರೆ ಈ ಒಂದು ಏನು ಟೂ ವೀಲರು ಟ್ಯಾಕ್ಸಿ ಸೇವೆಯನ್ನು ಕೆಲವೊಂದು ಸಂದರ್ಭಗಳಲ್ಲಿ ಅಂತಂದರೆ, ಏನಾದರೂ ಎಮರ್ಜೆನ್ಸಿ ಸಂದರ್ಭಗಳಲ್ಲಿ ಅಥವಾ ಒಬ್ಬರೇ ಹೋಗಬೇಕಾದಂಥ ಸಂದರ್ಭಗಳಲ್ಲಿ ಅಥವಾ ಹಣ ಕಡಿಮೆ ಇರ್ತಕ್ಕಂಥ ಸಂದರ್ಭದಲ್ಲಿ ಇದು ಜನರಿಗೆ ಕೆಲವೊಂದು ಸಾರಿ ಉಪಯೋಗ ಆಗಿದೆ. ಹಾಗಂತೇಳಿ ಆಟೋ ಅಥವಾ ಕ್ಯಾಬನ್ನು ನಾವು ದೂರಕ್ಕಾಗಲ್ಲ. ಹಾಗಾಗಿ ಈ ಒಂದು ಸೇವೆಯನ್ನು ರದ್ದುಗೊಳಿಸಿರೋದು ಎಷ್ಟು ಮಟ್ಟಿಗೆ ಸರಿ, ಎಷ್ಟು ಮಟ್ಟಿಗೆ ತಪ್ಪು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ.